ಯಾವತ್ತು ಹಿರಿಯರೇ, ಯುವಕ ಮಿತ್ರರೇ, ಈಗಾಗಲೇ ಈ ರೋಡಿನ ಬಗ್ಗೆ ಮಾತಾಡಿದ್ರು. ನಾನು ಈ ರೋಡು ಮಾಡಿಸ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿನ ಅಂತ ನನಗೆ ಗೊತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಯಾವುದೇ ರೋಡ್ ಕೊಟ್ಟಿಲ್ಲ. ರೋಡ್ ಕೊಡೋಲ್ಲ ಅಂದಾಗ ಪರಿಸ್ಥಿತಿ ಹಿಂಗೈತಿ. ಹಿಂದೊಮ್ಮೆ ಹುಡುಗಂದು ರೋಡ್ ಕೊಡಿಸಿದ್ರು ಅವರು. ಅದಕ್ಕೆ 10-15 ಸಾವಿರ ಖರ್ಚಾಯ್ತದ. ಈ ರೋಡ್ ಸ್ಯಾಂಕ್ಷನ್ 27 ಕೋಟಿ ರೂಪಾಯಿ ಅನುದಾನ ಕೊಟ್ಟರೆ ಟೆಂಡರ್ ಆಗಿದೆ, ಟೆಂಡರ್ ಬರ್ತೀವಿ, ಪ್ರಾರಂಭ ಮಾಡ್ತೀವಿ. ಇವತ್ತು.
ಶಾಸಕರು ಮತ್ತು BTDA ಅಧ್ಯಕ್ಷರಾದಂಥ ಸನ್ಮಾನ್ಯ HR ಮೇಟಿ ಸಾಹೇಬ್ರೆ ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಇವತ್ತಿನ ದಿವಸ ಈ ಸಂಗಮ್ ಕ್ರಾಸ್ನಿಂದ ಮನಹಳ್ಳಿ ಕ್ರಾಸ್ವರೆಗೆ ಒಟ್ಟು ಅಚನೂರು ಕ್ರಾಸ್ನಿಂದ ಮನಹಳ್ಳಿ ಕ್ರಾಸ್ವರೆಗೆ ಒಟ್ಟು ಸಂಗಮ್ ಕ್ರಾಸ್ನಿಂದ 29.65 ಕಿಲೋಮೀಟರ್ ಇದೆ ರಸ್ತೆ ಇದೆ. ಇದರೊಳಗೆ 13.5 ಕಿಲೋಮೀಟರ್ ರಸ್ತೆಯನ್ನು PWD ವತಿಯಿಂದ ಆಗಲೇ ಮಾಡಿ ಮುಗಿಸಿದ್ರು. ಇದು ಕಾರಣಾಂತರಗಳಿಂದ, ಅನುದಾನದ ಕೊರತೆಯಿಂದ ಇದು ಉಳಿದಿತ್ತು. ಅಚನೂರು ಕ್ರಾಸ್ನಿಂದ ಮನಹಳ್ಳಿ ಕ್ರಾಸ್ವರೆಗೆ 16.15 ಕಿಲೋಮೀಟರ್ ರಸ್ತೆ, ಇದನ್ನು ಇವಾಗ 27.70 ಕೋಟಿ ವೆಚ್ಚದ.
ಊರಿನ ಪಂಚಾಯತಿ ಅಧ್ಯಕ್ಷರು ಏನಾಗಿರಿ ಎಲ್ಲರ ಹೆಸರು ಬರ್ತೈತಿ. ಅದಕ್ಕೆ ದಯಮಾಡಿ ಇನ್ ಟೈಮ್ದೊಳಗೆ ಈ ಕಾಮಗಾರಿ ಕಂಪ್ಲೀಟ್ ಮಾಡಲಿಕ್ಕೆ ನಂದೊಂದು ನಿಮ್ಮ ಮುಂದೆ ಒತ್ತಾಯ ಇಡ್ತಾ, ಈ ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ದಕ್ಕೆ ನನಗೂ ಖುಷಿ ಐತಿ. ಸೊ ಈ ಥರ ಕಾರ್ಯಕ್ರಮಗಳು ಇನ್ನೂ ಕೂಡ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಬಾಗಲಕೋಟ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ HY ಮೇಟಿ ಸಾಹೇಬ್ರೆ, ರಾಂಪುರ್ ಗ್ರಾಮದ ಯಾವತ್ತೂ ಹಿರಿಯರೇ, ಅಧ್ಯಕ್ಷರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸ್ನೇಹಿತರುಗಳೇ, ಭಾಳ ಜನ ನಮಗೂ ಸಹಿತ ಇಲೆಕ್ಷನ್ ಆದ್ಮ್ಯಾಗ ಒಂದು ವರ್ಷದಿಂದ ಈ ರಸ್ತಾದಾಗ ಬಂದ್ವಿ ಅಂತಂದ್ರೆ ನಮಗೂ ಅಂತಿದ್ರು ಜನ. ಏನಂತಿದ್ರು ಅಂದ್ರೆ, ಮೇಟಿ ಸಾಹೇಬರು ಊರ ಇಲ್ಲೇ ಐತಿ ಮಗ್ಲ, ಆದ್ರೆ ರಸ್ತಾನ ದೊಡ್ಡ ದೊಡ್ಡ ಹಾಳು ಬಿದ್ದಾವು, ಅದನ್ನ ಯಾಕೆ ಮಾಡಿಸಿಲ್ಲ ಅಂತ ನನ್ನ ಪ್ರಶ್ನೆ ಮಾಡ್ಯಾರ ಜನ. ನಾನು ಸಾಹೇಬ್ರಿಗೂ ಒಂದು ತಿಂಗಳಿಂದ ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಅದನ್ನು ಹಾಕ್ಕೊಂಡಿವಿ ನಾವೀಗ. ಅರ್ಧ ಆಗೈತಿ, ಇನ್ನು ಅರ್ಧ ಜಲಸಂಪನ್ಮೂಲ ಇಲಾಖೆ, ಹೌದಲ್ಲ? ಜಲಸಂಪನ್ಮೂಲ ಇಲಾಖೆದಿಂದ ಅದು ಕೆಲವೇ ದಿನದೊಳಗೆ ಆ ರಸ್ತಾ ಪೂರ್ಣ ಆಗುತ್ತಂತೇಳಿ ಸಾಹೇಬ್ರು ಅಂದಿದ್ರು ಅದನ್ನು. ಯಾಕಂದ್ರೆ ನಾವು 2 ವರ್ಷದಾಗಿಂದ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೈತಿ, ಆವತ್ತಿಂದ ಇಲ್ಲಿವರೆಗೆ 2-2.5 ವರ್ಷದ ಅವಧಿನಲ್ಲಿ ಭಾಳಷ್ಟು ಕೆಲಸನ, ಯಾಕಂದ್ರೆ ನಾವು ಮೊನ್ನೆ 2 ವರ್ಷದ ಸಾಧನಾ ಸಮಾವೇಶನೂ ಕೂಡ ಸಾಹೇಬ್ರ ನೇತೃತ್ವದೊಳಗೆ ಮಾಡಿದ್ವಿ.
ವೆಟ್ ಮಿಕ್ಸು ಈಗ ಎಲ್ಲ ರೀತಿಯಿಂದಲೂ ಅನುಕೂಲ ಆಗುವಂಥ ಒಂದು ರಸ್ತೆಯನ್ನು ಈ R&R ವತಿಯಿಂದ ನಾವು ಮಾಡಿಕೊಡ್ತಾ ಇದ್ದೀವಿ. ಅದಕ್ಕೆ ರಸ್ತೆ ಅಕ್ಕಪಕ್ಕದಲ್ಲಿ ಬರ್ತಕ್ಕಂಥ ವ್ಯಾಪಾರಸ್ಥರು ಇವರು ಎಲ್ಲರೂ ನಮಗೊಂದು ಸಹಕಾರ ಮಾಡಿ ಈ ರಸ್ತೆಯನ್ನು ಬೇಗನೆ ಮುಗಿಸ್ಕೊಡೋದಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತ ತಮಗೆ ರಿಕ್ವೆಸ್ಟ್ ಮಾಡ್ಕೊತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.